ಕಾಸು ಕೊಡಲ್ವಾ ಅನ್ನೋಳು. ಅಯ್ಯೋ ಜೀವ ಹೋಯ್ತದೆ, ದುಡ್ಡು ಕೇಳ್ತೀಯಲ್ಲಮ್ಮೆ, ನಾ ಚೆನ್ನಾಗಿದ್ದಿದ್ರೆ ದುಡ್ಡು ತಂದು ಕೊಡ್ತಿರ್ಲಿಲ್ವಾ ಅನ್ನುವ. ಅಲ್ಲ ಇವಾಗ ನಾನೇನ್ ಮಾಡ್ಲಿ, ದುಡ್ಡಿಲ್ವಲ್ಲ ಅನ್ನೋಳು. ಆಯ್ತು ಬಿಡು, ಗಂಡನ ಪ್ರಾಣಕ್ಕಿಂತ ನಿನಗೆ ದುಡ್ಡೇ ಜಾಸ್ತಿ ಆಗ್ಬಿಟ್ಟದೆ, ಕಿಡ್ನಿ ಮಾರ್ಬಿಟ್ಟು ಕೊಟ್ಬಿಡ್ತೀನಿ ಅನ್ನುವ. ಅಯ್ಯಮ್ಮ ಅಪ್ಪ ಒಂದ್ ಸಾವಿರ ರೂಪಾಯಿಗೆ ಕಿಡ್ನಿ ಮಾರಿಯನು, ಆಯ್ತು ಬಿಡು ಮುಂದಿನ ತಿಂಗ್ಳಿಗೆ ಸೇರ್ಸ್ ಕೊಟ್ಬಿಡು ಅನ್ನೋದು. ಆ ತಿಂಗಳು ಕೂಲಿ ಮಾಡಿ ಸಾಲ ಮಾಡಿ ಏನೋ ಕಟ್ಟದ್ದು. ಕಿವಿಯಲ್ಲಿದ್ದು ಮೂಗಲ್ಲಿದ್ದು ಒಡವೆ ಎಲ್ಲ ಆಡ ಇಟ್ಬಿಟ್ಲವಮ್ಮ. ಹತ್ತು ತಿಂಗಳು ಮುಗಿಯೋಷ್ಟ್ರಲ್ಲಿ ಹತ್ತು ಜನ್ಮ ಎತ್ತಂಗ ಆಗೋಯ್ತು. ಇನ್ ಸವಾಸ ಬೇಡ ಅಂತ ತೆಪ್ಪು ಮನೇಲಿ ಅವಳೆ. ಸಂಘದವರೆಲ್ಲ ಮೀಟಿಂಗ್ ಸೇರ್ಬಿಟ್ಟು ಮತ್ ಕರೆದ್ರು, ಬೊಮ್ಮೈಲಿ ಕಳೆದ ಬಾರಿ ನಮ್ ಸಂಘದಿಂದ ಐದ್ ಜನಕ್ಕೆ ಹತ್ತು ಸಾವಿರ ರೂಪಾಯಿ ಕೊಟ್ಟಿದ್ದು, ಅಕ್ಕ ನೀನ್ ಒಬ್ಳೆ ಕಣಕ್ಕ ಟೈಮ್ ಸರಿಯಾಗಿ ಕಟ್ಟದ್ದು, ಅದಕ್ಕೆ ನಿಂಗೆ ಈ ಸಲ ಇಪ್ಪತ್ ಸಾವಿರ ಕೊಡ್ತೀವಿ ಬೇಕಾ ಅಂದ್ರು. ನಿಮ್ ಸಂಘನೂ ಬೇಡ, ಇಪ್ಪತ್ ಸಾವಿರನೂ ಬೇಡ, ಇಪ್ಪತ್ತು ರೂಪಾಯಿ ಬೇಡ, ಜೈ ಕಬ್ಬಾಳಮ್ಮ ಅಂದ್ ಮನೆಗ್ ಬಂದ್ಬಿಟ್ಲು.